ಮೊದಲನೇದಾಗಿ ಇಲ್ಲಿರೋ ಪ್ರತಿಯೊಬ್ಬರ ಹೆಸರು ನನಗೆ ಗೊತ್ತಿಲ್ಲ, ವೇದಿಕೆ ಮೇಲಿರೋ ಪ್ರತಿಯೊಬ್ಬರಿಗೂ ಮತ್ತೆ ವಿದ್ಯಾರ್ಥಿನಿ ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಪ್ರೀವಿಯಸ್ ನಾನು ಒಂದ್ಸರಿ ಬಂದಿದ್ದೆ, ಹೇಳಿದ್ದೆ, ಸರ್ ಹೇಳಿದ್ರು. ಅದು ಯಾರಾದರೂ ಅಟೆಂಡ್ ಮಾಡಿದ್ದೀರಾ? ಇಲ್ಲ ಇಲ್ಲ ಆಲ್ಮೋಸ್ಟ್. ಒಳ್ಳೇದಾಯ್ತು, ಮತ್ತೆ ಕೇಳೋದಕ್ಕಿಂತ ಈಗ ಹೊಸದಾಗಿ ಹೇಳೋದಕ್ಕೆ. ವಿಷಯಕ್ಕೆ ಬರೋದಾದ್ರೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಇವತ್ತು ನೀವು ಇಲ್ಲಿ ಏನಕ್ಕೆ ಸೇರಿದ್ದೀರಾ? ಏನು ಆಂತರಿಕ ಕಮಿಟಿ? ಏನು ಆಂತರಿಕ ಕಮಿಟಿ ಅಂದ್ರೆ ನನಗೆ ಹಂಗೆ ಹೇಳಿದ್ರೆ ನಿಮ್ಗೂ ಬೋರ್ ಆಗುತ್ತೆ ಅಲ್ವಾ? ಬೇಗ ಬೇಗ ಮಾತಾಡ್ಕೊಂಡು ವಿಷಯ ಕಂಪ್ಲೀಟ್ ಮಾಡ್ಬಿಡೋಣ, ಆಗುತ್ತಲ್ವಾ? ಏನು ಆಂತರಿಕ ಕಮಿಟಿ? ಯಾವ ಇಯರ್ ಅವ್ರು ನೀವೆಲ್ಲ? BA ಅವ್ರು ಎಷ್ಟು ಜನ ಇದ್ದೀರಾ?
ಎಲ್ಲ cover.
BCom, BSc ಇಲ್ಲಿಲ್ವಾ? ಓಕೆ, ಫೈನ್. ಎಷ್ಟು ಜನ ಇದ್ದೀರಾ ಅಲ್ವಾ? ಸರಿ, ಆಂತರಿಕ ಕಮಿಟಿ ಅಂದ್ರೆ ಏನು?
ಅದು ಒಳ್ಳ.
ಏನು ಆಂತರಿಕ ಕಮಿಟಿ ಯಾರಾದ್ರೂ ಹೇಳ್ಬೇಕು? ನಿಮ್ಮ ಮೇಡಮ್ ಕೇಳಿ ಹೇಳಿ.
ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಅಂತ. ನಿಮಗೆ ಕಾಲೇಜ್ನಲ್ಲಿ ಏನಾದರೂ ಕಿರುಕುಳ, ತೊಂದರೆ ಏನಾದರೂ ಆದರೆ ಅದ್ರ ಬಗ್ಗೆ ಹೇಳ್ಕೊಳೋದಕ್ಕೋಸ್ಕರ ಅಂತ ಇದೊಂದು ಕಮಿಟಿ ಇರುತ್ತೆ. ನಿಮ್ಗೆ ಯಾವಾಗ ಏನೇ ತೊಂದರೆ ಆದ್ರೂ ಇದಕ್ಕೆ ಇದು ಮಾಡ್ಕೋಬೋದು.
ಯಾಕೆ ಮಾಡಿದ್ದಾರೆ ಅಂತ ಗೊತ್ತಾ?
ಪ್ರತಿಯೊಂದು ಕಾಲೇಜ್ನಲ್ಲೂ ಇದಿರುತ್ತೆ.
ಯಾಕೆ ಮಾಡಿದ್ದಾರೆ ಅಂತ ಗೊತ್ತಾ ಯಾರಿಗಾದ್ರೂ?
ಅದಕ್ಕೆ.
ಗೊತ್ತಿದ್ರೆ ಓಕೆ. ಇವತ್ತು ನಿಮಗೆ ಈ ರೀತಿ ಎಷ್ಟೊಂದು ಜನನ ಕರ್ಸಿ ಕರ್ಸಿ ಮಾತಾಡ್ಸಿರ್ತಾರಲ್ವಾ? ಇದೇ ಇದರಲ್ಲಿ ಎಷ್ಟು ಜನನ ಯಾರ್ಯಾರನ್ನೋ ಕರ್ಸಿ ನಿಮ್ಮನ್ನ ಎಷ್ಟು ತುಂಬಾ ಚೆನ್ನಾಗಿ ನಿಮಗೆ ಹೇಳ್ತಾರೆ. ಇದೆಲ್ಲ ಏನ್ ಕೆಲಸ ಗೊತ್ತಾ? ಇವಾಗ ನಾವು ಆ ಗಿಡಕ್ಕೆ ನೀರ್ ಹಾಕಿದ್ವಿ, ಎಷ್ಟ್ ಜನ ನಿಂತಿದ್ವಿ ಹಾಕಕ್ಕೆ? ಒಂದು ಸಸಿ, ಅದಕ್ಕೆ ಗಿಡಕ್ಕೆ ನೀರ್ ಹಾಕ್ಬೇಕು ಅಂತಂದ್ರೆ ಅದು ಸಮೃದ್ಧವಾಗಿ ಬೆಳೀಲಿ ಅಂತ. ಈಗ ಅಕಸ್ಮಾತ್ ಅದೇನಾದ್ರೂ ಒಣಗೋದ್ರೆ ಏನ್ ಮಾಡ್ತೀವಿ? ಇನ್ನೂ ಸ್ವಲ್ಪ ಏನಾದ್ರೂ ಅದಕ್ಕೆ ಗೊಬ್ಬರ ಹಾಕೋದು, ಮತ್ತೊಂದು ಹಾಕೋದು, ಇನ್ನೊಂಚೂರು ಮಣ್ಣು ಹಾಕೋದು, ಏನೋ ಒಂದು ಅರೇಂಜ್ಮೆಂಟ್ ಮಾಡಿ ಮತ್ತೆ ಚಿಗುರೋ ಥರ ಮಾಡ್ತೀವಿ ಅಲ್ವಾ? ನಿಮ್ಮ ಲೆಕ್ಚರರ್ಸು, ನಿಮ್ಮ ಕಾಲೇಜು, ನಿಮ್ಮ ತಂದೆ ತಾಯಿ, ನಿಮ್ಮ ತಂದೆ ತಾಯಿ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಲೆಕ್ಚರರ್ಸ್, ನೀವು ಈಚೆ ಬರ್ತೀರಲ್ಲ ಕಾಲೇಜ್ಗೆ, ನಿಮ್ಮ ಸ್ನೇಹಿತರು, ನಿಮ್ಮ ಲೆಕ್ಚರರ್ಸ್ ಏನಿದ್ದಾರೆ ಅವ್ರು ಮಾಡ್ತಿರೋ ಕೆಲಸ ಎಲ್ಲ ಅದೇ. ನಿಮ್ಮನ್ನೆಲ್ಲ ಜೋಪಾನವಾಗಿ ಇಲ್ಲಿಟ್ಟು ನಮ್ಮಂಥವ್ರನ್ನ ಕರೆಸಿ ನೀರು ಹಾಕ್ತಾ ಇದ್ದಾರೆ. ಆಯ್ತಾ? ಈಗ ನೀರು ಹಾಕಿ ನೀವು ಏನ್ ಮಾಡ್ಬೇಕು? ಚೆನ್ನಾಗಿ ಬೆಳಿಬೇಕು. ಬೆಳಿಬೇಕು ಅಂತಂದ್ರೆ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀವಿ ನಮ್ಮನ್ನೆಲ್ಲ ಇದ್ ಮಾಡಲ್ಲ ಅಂತ ಅಂದ್ರೆ, ಒಂದನ್ನ ಕ್ಲಿಯರ್ ಮಾಡ್ಬಿಡ್ತೀನಿ. ನೀವೇನ್ ಓದ್ತಾ ಇದ್ದೀರಾ ಈಗ, ನೀವು ದೊಡ್ಡವರಾಗ್ಬಿಟ್ಟಿದ್ದೀರಾ, ಎಲ್ಲ ಮೇಜರ್ಸ್ ಅಲ್ವಾ? ಡಿಗ್ರಿಗೆ ಬಂದಿದ್ದೀರಾ, ಸ್ಕೂಲಲ್ಲಿಲ್ಲ, PUCಲಿಲ್ಲ, ಡಿಗ್ರಿಗೆ ಬಂದಿದ್ದೀರಾ. ಡಿಗ್ರಿ ಸ್ಟೂಡೆಂಟ್ಸ್ ಅಂದ್ರೆ ಒಂದು ತುಂಬಾ ಎಲ್ಲ ತಿಳ್ಕೊಂಡಿರ್ತಾರೆ ಅನ್ನೋ ಅಂತ ಒಂದು ಭ್ರಮೆ ಆಚೆ ಕಡೆ ಇದೆ. ಆದ್ರೆ ವಾಸ್ತವವಾಗಿ ಏನು ಗೊತ್ತಿಲ್ಲ. ಯಾಕಂದ್ರೆ ಹೊರಗಡೆ ಬಂದ್ಬಿಟ್ಟಿದೀವಲ್ಲ ನಾವು ಡಿಗ್ರಿ ಮುಗಿಸ್ಕೊಂಡು, ಅದಕ್ಕೆ ನಮ್ಗೆ ಹೇಳ್ತಾ ಇದೀವಿ. ನಾವು ಹಂಗೆ ಡಿಗ್ರಿ ಮಾಡೋ ಸಂದರ್ಭದಲ್ಲಿ ಬೇರೆಯವ್ರ ಮಾತು ನಾವು ಕೇಳ್ತಾನೆ ಇರಲಿಲ್ಲ. ಕಾಲೇಜ್ಗೆ ಯಾಕೆ 10ನೇ ಕ್ಲಾಸಿಗೆ ಪಾಸ್ ಆದ್ರೆ PUC ಕಾಲಿಟ್ರೆ ಸಾಕು, ಯಾರು ಕೇಳೋದೇ ಇಲ್ಲ ಮಾತಲ್ವಾ? ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಓ ನಾನು ಕಾಲೇಜ್ ಅಂತ ಏನ್ ತುಂಬಾ ಚೆನ್ನಾಗಿ ಓಡಾಡ್ತಾರೆ, ಹೌದಲ್ಲ? ನಿಮ್ಗೂ ಇದೆ ತಾನೇ? ಏ ನಾನು ಕಾಲೇಜು, ನಿಮ್ಗೆ ನಿಮ್ಮ ಊರಲ್ಲಿ ಅಕ್ಕಪಕ್ಕದ ಮನೆ ಚಿಕ್ಕ ಮಕ್ಳು ಏನಾರು ಸಿಕ್ಬಿಟ್ರಂತೂ ಏ ಹೋಗು ದೂರ, ತುಂಬಾ ಡಿಸ್ಟೆನ್ಸ್ ಎಲ್ಲ ಮೇಂಟೈನ್ ಮಾಡ್ತೀರಾ, ಹೌದ್ ತಾನೇ?
Video.
ಆದ್ರೂ ಏನೋ ಒಂಥರ ನನ್ ಕಾಲೇಜ್ ಅನ್ನೋ ಹೆಮ್ಮೆ ಇಲ್ವಾ? ಮತ್ತೆ ಹಂಗೆ. ಆದ್ರೆ ಏನ್ ಗೊತ್ತಾ, ಯಾಕೆ ಅಂತಂದ್ರೆ ಇದೊಂದು ಭ್ರಮೆ. ನಾವು ದೊಡ್ಡವರಾಗ್ಬಿಟ್ಟಿದೀವಿ, ನಮ್ಗೆಲ್ಲ ಗೊತ್ತು. ಆಮೇಲೆ ಕರೆಕ್ಟಾಗಿ 18 ವರ್ಷ ಮದುವೆ ವಯಸ್ಸು ಅಂತ ಬೇರೆ ಗೊತ್ತಲ್ಲ. ಸಾಧ್ಯಕ್ಕೆ ಓ ಇನ್ PUC ಮುಗೀತು, ಡಿಗ್ರಿಗೆ ಬಂದ್ಲು, ನನ್ನ ಮಗಳಿಗೆ ಮದುವೆ ಮಾಡ್ಬೇಕು ಅಂತ ಮನೇಲೆಲ್ಲ ಬೇರೆ ತಯಾರಿ ಮಾಡ್ತಿರ್ತಾರೆ. ಪಾಪ ನಿಮ್ಮನ್ನೆಲ್ಲ ನೋಡಿ ಮದುವೆ ಮಾಡ್ಬೇಕಾ? ನಿಮ್ಮ ಮನೇಲಿ ಅಪ್ಪ ಅಮ್ಮ ನನ್ನ ಮಗಳು ದೊಡ್ಡೋಳಾಗಳೆ ಮದುವೆ ಮಾಡ್ತೀವಿ ಮದುವೆ ಮಾಡ್ತೀವಿ ಅಂತ ಬೇರೆ ಕುತ್ಕೊಂಡ್ಬಿಡ್ತಾರೆ. ಮದುವೆ ಸೈಡ್ ಎಫೆಕ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಇರುತ್ತೆ, ಹೇಳ್ತೀನಿ ಹೋಗ್ತಾ ಹೋಗ್ತಾ ಏನೇನಿರುತ್ತೆ ಅಂತ ಅಲ್ವಾ? ಈ ಥರ ಎಲ್ಲ ಯೋಚನೆ ಮಾಡ್ತಾರೆ, ಹೌದ್ ತಾನೇ? ಆದ್ರೆ ನಾವು ಈಗ ನೀವು ಕಾಲೇಜಲ್ಲಿ ಏನೀಗ ಅನುಭವಿಸ್ತಾ ಇದ್ದೀರಾ ಈ ಲೈಫು, ಇದು ಮತ್ತೆ ಯಾವಾಗ್ಲೂ ಸಿಗಲ್ಲ. ಒಬ್ಬ ಮನುಷ್ಯ ಒಂದು 60 ವರ್ಷ, 70 ವರ್ಷ, 80 ವರ್ಷ, 100 ವರ್ಷ ಬದುಕ್ಲಿ, ಕಡೆಗಾಲದಲ್ಲಿ ಹೋಗಿ ನೀವು ಕೇಳಿ ಏನಾದ್ರೂ ನೆನಪಿಸಕ್ಕೆ ಏನಾದ್ರೂ ಸಿಕ್ಕುತ್ತೆ ಅಂದ್ರೆ ಒಂದ್ 20-25 ವರ್ಷ ಕಾಲೇಜಲ್ಲಿ ಕಳೆದಿರ್ತಾರಲ್ಲ, ನಿಮ್ ಟೀಚರ್ಸ್ನು ಕೇಳಿ, ಅವ್ರು ನೆನೆಸ್ಕೊಳ್ಳೋದು ಕಾಲೇಜ್ನೇ. ನಮ್ ಕಾಲೇಜ್ ಹಿಂಗಿತ್ತು, ನಮ್ ಸ್ಕೂಲ್ ಹಿಂಗಿತ್ತು ಅಂತ ನೆನೆಸ್ಕೊಂತಾರೆ. ಪ್ರತಿಯೊಬ್ಬರಿಗೂ ಇದು ತುಂಬಾ ಮುಖ್ಯವಾದ ಹಂತ. ಈ ರೀತಿ ನೀವು ಇದನ್ನ ತುಂಬಾ ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕು. ಯಾಕಂತಂದ್ರೆ ನೀವು ಹೊರಗಡೆ ಇರ್ತಕ್ಕಂತಹ ಒಂದು ಸಮಾಜ ಇದೆಯಲ್ಲ, ಸಿಕ್ಕಾಪಟ್ಟೆ ಭಯ ಪಡಿಸ್ತಾ ಇಲ್ಲ, ತುಂಬಾ ಡೇಂಜರಸ್ ಆಗಿದೆ. ತುಂಬಾ ತುಂಬಾ ಅಂದ್ರೆ ತುಂಬಾ. ಈ ಆಂತರಿಕ ಕಮಿಟಿ ಬಂತು ಅಂತ ಹೇಳಿದೆ, ಮೊದ್ಲಿತ್ತಾ? ಇರ್ಲಿಲ್ಲ, ನಿಮಗೆ ಗೊತ್ತಿಲ್ಲ, ಯಾಕಂದ್ರೆ ನೀವಿನ್ನು ಈಗ ಬಂದಿದ್ದೀರಲ್ಲ, ಮೊದ್ಲಿರ್ಲಿಲ್ಲ. ಈಗ 2005, ಈಗ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗೆ ಯಾವ್ಯಾವ ಆಕ್ಟ್ ಇದೆ ಅಂತ ಗೊತ್ತಾ? ಯಾರಾದ್ರೂ ಹೇಳ್ತೀರಾ? ಕಾಯ್ದೆಗಳು ಕಾನೂನುಗಳಿದೆ ಅಂತ ಹೇಳಿ. ಅನ್ನಪಿ ಒಬ್ಬೊಬ್ರು ಹೇಳಿ. ಪೋಕ್ಸೋ, ಆಮೇಲೆ ಹೇಳಿ. ಪೋಷ್, ಅದು ಇವತ್ತು ಟಾಪಿಕ್ ಇಟ್ಟಿದ್ದಾರೆ ಅಂತ ಗೊತ್ತಾಗಿರೋದು. ಆಮೇಲೆ ಹೇಳಿ ಹೇಳಿ ಹೇಳಿ. ಬಾಲ್ಯ ವಿವಾಹ ಕಾಯ್ದೆ, ಡೊಮೆಸ್ಟಿಕ್ ವೈಲೆನ್ಸ್, ವರದಕ್ಷಿಣೆ ಕಾಯ್ದೆ, ಇವೆಲ್ಲ ಇದಾವೆ.
ಆಫೀಸಲ್ಲಿ ಕೆಲಸ ಮಾಡಬೇಕಾದ್ರೆ ಲೇಡೀಸ್ಗೆ ಕಿರುಕುಳ ಕೊಡೋರು ಈ ಥರ ಹೇಳಿ ಮೇಡಮ್ ನೀವು.
ಒಂದು ಈಗ ನಾವು ಹುಟ್ಟದಾಗ್ಲಿಂದ ನೋಡ್ತಾ ಹೋಗೋಣ, ಸುಮ್ಮನೆ ನಾವು ಕನ್ಫ್ಯೂಸ್ ಆಗೋದೇ ಬೇಡ. ಹೆಣ್ಮಕ್ಳಿಗೋಸ್ಕರ ಹುಟ್ಟದಾಗ್ಲಿಂದ ಏನೇನೈತೆ ಅಂತ. ಈಗ ಸಮಾಜದಲ್ಲಿ ಹೊರಗಡೆ ಹೋದ್ರೆ ಜಾತಿ ಎಲ್ಲಾದ್ರೂ ನೋಡ್ತೀವ ಇವಾಗ? ಫಸ್ಟ್ ನಮ್ಗೆ ಏನ್ ಕಾಣಿಸೋದು ಗಂಡು ಹೆಣ್ಣು ಅಷ್ಟೇ, ಇಲ್ಲ ಒಂದು ವಯಸ್ಸು, ಹುಡುಗಿ ದೊಡ್ಡವರು, ಹೆಂಗಸು ಅಥವಾ ಗಂಡಸು ಅಷ್ಟೇ ತಾನೇ, ಬೇರೆ ಏನಾದರೂ ನೋಡೋಕೆ ಸಾಧ್ಯನಾ? ಈಗ ನಮ್ಮನ್ನ ಒಂದೊಂದು ಪದವಿಯಿಂದ ಲೆಕ್ಚರರು, ಅಡ್ವೊಕೇಟು, ಡಾಕ್ಟ್ರು ಅಂತ ನೋಡೋದು ಒಂದು ಕಡೆ ಆದರೆ, ಫಸ್ಟ್ ನಾವು ನೋಡೋದೇನೋ ಒಂದು ಗಂಡು ಒಂದು ಹೆಣ್ಣು ಇಷ್ಟೇ. ಆದರೆ ಲಿಂಗ, ಇದು ಗೊತ್ತಲ್ಲ, ಲಿಂಗ ಅಂದರೆ ಲಿಂಗ ತಾರತಮ್ಯ ಅನ್ನೋದು ತುಂಬ ತುಂಬ ದೊಡ್ಡದಾಗಿ ಇದೆ. ಅದರಲ್ಲೂ ಈ ನಾರ್ತ್ ಸೈಡ್ ಆ ಕಡೆ ಹೇಳ್ಬೇಕು ಅಂದ್ರೆ ಅಲ್ಲಿ ಇನ್ನೂ ಜಾಸ್ತಿ ಇದೆ. ಈ ಕಡೆ ಕೆಳಗಡೆ ನಾವು ಸೌತ್ ಕರ್ನಾಟಕದಲ್ಲಿ ಏನಿದ್ದೇವೆ, ನಾವು ಕೂಡ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈ ಲಿಂಗ ತಾರತಮ್ಯನ ಅನುಭವಿಸ್ತಾ ಇದ್ದೀವಿ. ಲಿಂಗ ತಾರತಮ್ಯ ಅಂದ್ರೆ ನೀನ್ ಗಂಡು, ನೀನ್ ಹೆಣ್ಣು, ನೀನ್ ಗಂಡು ಸ್ವಲ್ಪ ಮೇಲೆ, ನೀನ್ ಹೆಣ್ಣು ಸ್ವಲ್ಪ ಕೆಳಗೆ ಅನ್ನೋ ಒಂದು ಅರ್ಥದಲ್ಲಿ, ಅಂದ್ರೆ ಎಲ್ಲ ಥರದಲ್ಲೂ ನೋಡಬಹುದು ಇದೆಲ್ಲ. ಮತ್ತೆ ಈಗ ಆಕ್ಟ್ಗಳ ಬಗ್ಗೆ ಹೇಳಿದೆ ಅಲ್ವಾ, ಮಕ್ಕಳಿಗೆ ಮದುವೆ ವಯಸ್ಸಿಂದ ಶುರು ಮಾಡಿದ್ರೆ ಚಿಕ್ಕ ಮಕ್ಳನ್ನ ಮದುವೆ ಮಾಡಬಾರ್ದು ಅಂತ ಇದೆ ಅಲ್ವಾ? 18 ವರ್ಷದ ಕೆಳಗೆ ಮದುವೆ ಮಾಡಬಾರ್ದು. ಆಮೇಲೆ ಚಿಕ್ಕ ಮಕ್ಕಳನ್ನ ಕೆಲಸ ಮಾಡಿಸ್ಬಾರ್ದು ಅಂತ ಇದೆ. ಮದುವೆ ಆದಮೇಲೆ ಡೌರಿ ತಗೋಬಾರ್ದು ಅಂತಿದೆ. ಮದುವೆ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ನೋಡ್ಕೋಬೇಕು, ಒಡೆದ್ರೆ ಅದಕ್ಕೊಂದು ಕಾಯ್ದೆ ಇದೆ. ಆಮೇಲೆ ಮದುವೆ ಮಾಡ್ಕೊಂಡ್ಮೇಲೆ ಕಿರುಕುಳ ಕೊಟ್ಟರೆ ಅದಕ್ಕೊಂದು ಕಾಯ್ದೆ ಇದೆ. ಮದುವೆ ಮಾಡ್ಕೊಂಡ್ಮೇಲೆ ಅಕಸ್ಮಾತ್ ಸತ್ರೆ ಹೊಡೆದು ಅದಕ್ಕೂ ಕಾನೂನು ಅಪ್ಲೈ ಆಗುತ್ತೆ. ಎಲ್ಲ ಕ್ರಿಯೇಟ್ ಆಗೋದು ಮದುವೆ ಆದಮೇಲೆ ಅಲ್ವಾ? ಎಲ್ಲ ಕ್ರಿಯೇಟ್ ಆಗೋದು ಮದುವೆ ಆದಮೇಲೆ. ಮದುವೆ ಆದವ್ರದ್ದು ಒಂಥರ ಗೋಳಾದ್ರೆ, ಮದುವೆ ಆಗದೆ ಕೆಲ್ಸಕ್ಕೆ ಹೋಗೋರ್ದು ಒಂಥರ ಗೋಳು. ಕೆಲ್ಸಕ್ಕೆ ಹೋಗಿ ಕಾಲೇಜಿಗೆ ಬರ್ಬೇಕಾ? ಇಲ್ಲಿ ಕಾಲೇಜಿಗೆ ಬಂದ್ರೆ ಈಗ ಗಾಂಧೀಜಿ ಎಲ್ಲ ಅವಾಗ ನಮಗೆ ಸ್ವತಂತ್ರ ಕೊಟ್ಟಾಗ ಏನ್ ಹೇಳ್ತಾ ಇದ್ರು ಅಂತಂದ್ರೆ, ಮಧ್ಯರಾತ್ರಿ 12 ಗಂಟೆಲಿ ಓಡಾಡಿದ್ರೆ ನಿಜವಾದ ಸ್ವತಂತ್ರ ಅಂತ. ಇವತ್ತಿದ್ಯಾ?
ಇಲ್ಲ.
ಮಧ್ಯಾಹ್ನ 12 ಗಂಟೆ ಓಡಾಡೋದೇ ಕಷ್ಟ.
ಕಷ್ಟ ಮ್ಯಾಮ್.
ಅದ್ರಲ್ಲೂ ನೀವು ಈ ರಸ್ತೆಯಲ್ಲಿ ನನಗೆ ಒಂದ್ಸರಿ ಬಂದಾಗ ನಿಜ ಭಯ ಆಯ್ತು, ಅಯ್ಯೋ ಇಲ್ಲಿ ಬರ್ತಾ ಇರ್ತಾರಲ್ಲಪ್ಪ ಹೆಣ್ಮಕ್ಳು, ಹೆಂಗೆ ಇವ್ರ ಕಷ್ಟ ಅಂತ ನಿಜವಾಗ್ಲೂ ಭಯ ಆಯ್ತು. ಯಾಕಂತಂದ್ರೆ ನಾವು ಓದ್ಬೇಕಾದ್ರೆ ಕಾಲೇಜುನು ತುಂಬಾ ಚೆನ್ನಾಗಿತ್ತು. ನಾವು 2-2 3-3 ಕಿಲೋಮೀಟರ್ ನಡೀತಾ ಇದ್ವಿ, ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ವಿ, ಏನು ಅಂತ ತೊಂದರೆ ಇಲ್ಲ. ನಾವೆಲ್ಲ ಮಧ್ಯರಾತ್ರಿನೂ ಕೂಡ ಓಡಾಡಿದೀವಿ ಅಂತ ಅಷ್ಟ್ರ ಮಟ್ಟಿಗಿಲ್ಲ. ಆದ್ರೆ ಈಗ ಮಧ್ಯಾಹ್ನದ ಹೊತ್ತು ಓಡಾಡಕ್ಕೂ ಆಗಲ್ಲ ಅಲ್ವಾ? ಅಂತ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಮತ್ತೆ ಸೆಕ್ಷುಯಲ್ ಹರಾಸ್ಮೆಂಟ್ ಇದೆ. ಸೆಕ್ಷುಯಲ್ ಹರಾಸ್ಮೆಂಟ್ ಎಲ್ಲೆಲ್ಲಿದೆ? ಎಲ್ಲ ಕಡೆನೂ ಇದೆ. ಫಸ್ಟ್ ಸೆಕ್ಷುಯಲ್ ಹರಾಸ್ಮೆಂಟ್ ಅಂದ್ರೆ ಏನು ಯಾರಾದ್ರೂ ಹೇಳ್ತೀರಾ? ಸೆಕ್ಷುಯಲ್ ಹರಾಸ್ಮೆಂಟ್ ಅಂದ್ರೆ, ಸೆಕ್ಸ್ ಅಂದ್ರೆ ಏನು? What is the sex?
ನಮ್ಮನ್ನ ನೋಡೋ ರೀತಿಯಲ್ಲಿ ಕೂಡ ಸೆಕ್ಷುವಲ್ ಹರಾಸ್ಮೆಂಟ್
ಈಗ ನೀವು ಅಡ್ಮಿಷನ್ ಇದರಲ್ಲೆಲ್ಲ ಬರಿತೀರಲ್ಲ, ಸೆಕ್ಸ್ ಅಂತ ಒಂದು ಕಾಲಮ್ ಇರುತ್ತೆ ತಾನೆ? ಲಿಂಗ, Gender, ಅಷ್ಟೇ.
Gender.
ಏನು ಸೆಕ್ಸ್ ಅಂದ್ರೆ? ಒಂದು ಹೆಣ್ಣು ಒಂದು ಗಂಡು ಅಷ್ಟೇ. ನಮ್ದೇನ್ ಇದು ಮಾಡಬೇಕು? ಸೆಕ್ಸ್ ಅಂತಂದ್ರೆ ಏನು? ಗಂಡು ಹೆಣ್ಣಿಗೆ ಏನ್ ವ್ಯತ್ಯಾಸ ಇರುತ್ತಮ್ಮ? ಒಂದು ಅಂಗಾಂಗಗಳ ವ್ಯತ್ಯಾಸ ಇರುತ್ತೆ ಅಷ್ಟೇ. ಇಲ್ಲಿ ಸೈನ್ಸ್ ಸ್ಟೂಡೆಂಟ್ಸ್ ಇದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಹೇಳ್ಬೋದಿತ್ತು. ಸೈನ್ಸ್ ಸ್ಟೂಡೆಂಟ್ಸ್ ಅಂದ್ರೆ ಅರ್ಥ ಆಗೋಗುತ್ತೆ. ಏನಂತಂದ್ರೆ ನಾವು ಹೊರಗಡೆ ಬಂದಿರೋ ಒಬ್ಬ ಮನುಷ್ಯ ಅಷ್ಟೇ, ನಾವೆಲ್ಲರೂ ಕೂಡ ಮನುಷ್ಯರು. ನಮಗೇನು ಅವ್ರಿಗಿಂತ ಸ್ವಲ್ಪ ಡಿಫ್ರೆಂಟ್ ಫೀಚರ್ಸ್ ಇದೆ, ನಮಗಿಲ್ದಿರೋ ಫೀಚರ್ಸ್ ಅವ್ರಿಗಿದೆ ಅಷ್ಟೇ ಅಲ್ವಾ? ಒಂದು ಸಮಾಜ ಒಂದು ಸಮೃದ್ಧಿಯಾಗಿ ಮುಂದೆ ನಡಿಬೇಕು ಅಂತಂದ್ರೆ ಗಂಡು ಮತ್ತೆ ಹೆಣ್ಣಿನ ಪಾತ್ರ ತುಂಬಾ ದೊಡ್ಡದು. ಇದು ನಾವು ಆಲೋಚನೆ ಮಾಡೋ ರೀತಿ ಆಗಿರ್ಬೇಕು. ನೀನ್ ಇಂಥ ಜಾತಿ, ನೀನ್ ಇಂಥವನು, ನೀನ್ ಕುಳ್ಳಗಿದ್ಯಾ, ನೀನ್ ಕಪ್ಪಗಿದ್ಯಾ, ನೀನ್ ಹಂಗಿದ್ಯಾ, ನೀನ್ ಹಿಂಗಿದ್ಯಾ, ನೀನ್ ಚೆನ್ನಾಗಿ ಓದಿಲ್ಲ, ನೀನ್ ಅಂಥವನಿಂದ, ಅವೆಲ್ಲ ಅಲ್ಲ. ಮೊದಲು ನಾವೆಲ್ಲರೂ ಕೂಡ ಏನು ಮನುಷ್ಯರು, ಮನುಷ್ಯತ್ವ ಇರಬೇಕು. ಹಸುವು ಗಂಡಿಗೂ ಆಗುತ್ತೆ ಹೆಣ್ಣಿಗೂ ಆಗುತ್ತೆ ತಾನೆ?
ಕೆಳಗೆ ಬಿದ್ದರೆ ಗಾಯ ಅವನಿಗೂ ಆಗುತ್ತೆ, ಅವಳಿಗೂ ಆಗುತ್ತೆ ಅಲ್ವಾ? ಸೊ ಇದನ್ನ ನೀವು ಮೈಂಡಲ್ಲಿ ಚೆನ್ನಾಗಿ ಇಟ್ಕೊಳ್ಳಿ, ಚೆನ್ನಾಗಿ ಇಟ್ಕೊಂಡು ಇದನ್ನ ಅಪ್ಲೈ ಮಾಡಬೇಕು. ಅದ್ರ ಜೊತೆಗೆ ಇವಾಗ ಸೆಕ್ಷುಯಲ್ ಹರಾಸ್ಮೆಂಟ್. ಸೆಕ್ಷುಯಲ್ ಹರಾಸ್ಮೆಂಟ್ ಅಂದರೆ ನಾವು ಎಲ್ಲೆಲ್ಲಿ ಕೆಲಸ ಮಾಡೋದಕ್ಕೆ ಮಾತ್ರ ಅಲ್ಲ, ನಿಮ್ಗೆ ಯಾಕೆ ಇದನ್ನೇ ಇಟ್ಟಿದ್ದಾರೆ ನಿಮ್ಮ ಟೀಚರ್ಸು, ಈ ವಿಷಯನೇ ಯಾಕೆ ಇಟ್ಟಿದ್ದಾರೆ ಅಂತ ಅಂದರೆ, ನಾಳೆ ನೀವು ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ. ಕೆಲ್ಸಕ್ಕೆ ಹೋಗಿ ಅವರು ನಂಬಿದ್ದಾರೆ, ಅವರು ಎಷ್ಟು ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇದೆ ಅಂದರೆ ನಮ್ಮ ಮಕ್ಕಳು ಏನೋ ಒಂದು ಸಾಧಿಸ್ತಾರೆ, ಡಿಗ್ರಿ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾರೆ ಅನ್ನೋ ಒಂದು ತುಂಬ ಕಾನ್ಫಿಡೆನ್ಸ್ ಮೇಲೆ ಆ ಒಂದು ಆ್ಯಕ್ಟ್ ಬಗ್ಗೆ ಹೇಳಿ ನಮ್ಮ ಮಕ್ಕಳಿಗೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಇನ್ನು ಒಂದು ಸ್ವಲ್ಪ ಅವೇರ್ಮೆಂಟ್ಸ್ ಏನಿರಬೇಕು ಅಂತಂದರೆ, ಕಾನೂನುಗಳು ಎಷ್ಟೆಷ್ಟೊಂದು ಹೇಳ್ದೆ ಅಲ್ಲ. ಇವಾಗ ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ. ರಾಜಸ್ಥಾನದಲ್ಲಿ ಬಾವ್ರಿ ದೇವಿ ಅಂತ ಒಬ್ಬರಿದ್ರು. She is ASHA worker. ASHA workers ಎಲ್ಲ ಗೊತ್ತಾ? ಆಶಾ ವರ್ಕರ್ಸ್ ಅಂಗನವಾಡಿ ಕಾರ್ಯಕರ್ತರೆ ಅವರೆಲ್ಲರೂ. ಆಶಾ ವರ್ಕರ್ ಅವರು ಯಾವಾಗ ಗೊತ್ತಾ? 1990, 92, 96 ಅನ್ಕೊಂತೀನಿ ಆ ಟೈಮಲ್ಲಿ. ಅವರು ಆಶಾ ವರ್ಕರ್ ಕೆಲಸ ಏನು? ಏನು ಕೆಲಸ ಆಶಾ ವರ್ಕರ್ಸ್ದು? ಮನೆ ಮನೆಗೆ ಹೋಗ್ತಾರೆ, ಅಲ್ಲಿ ತಾಯಂದ್ರು ಲಿಸ್ಟು ಪ್ರತಿಯೊಂದು ಏನೇನೋ ತುಂಬ ಕೆಲಸ ಮಾಡ್ತಾರೆ ಪಾಪ ಅವರು. ಒಂದು ನಿಜವಾದ ಒಂದು ಹಳ್ಳಿಲಿ ಯಾರಿಗಾದ್ರೂ ಫ್ರೆಂಡ್ ಅಂತ ಅಂದ್ರೆ ಎಲ್ರಿಗೂ ಕಾಮನ್ ಫ್ರೆಂಡ್ ಅಂದ್ರೆ ಆಶಾ ವರ್ಕರ್. ಯಾರಿಗೂ ಗೊತ್ತಿರಲ್ಲ, ಎಲ್ರ ಮನೇಲಿ ಎಷ್ಟು ಜನ ಅವ್ರೆ ಪ್ರತಿಯೊಂದು ಡೀಟೇಲ್ಸ್ ಗೊತ್ತಿರುತ್ತೆ. ಅಂತ ಒಂದು ಕೆಲಸ ಮಾಡ್ಕೊಂತಿರ್ತಕ್ಕಂಥ ಒಬ್ಬ ಲೇಡಿ ಏನ್ ಮಾಡ್ತಾರೆ ಅಂತಂದ್ರೆ, ಒಂದ್ ಸರ್ತಿ ಒಂದ್ ಕಡೆ ಬಾಲ್ಯ ವಿವಾಹ ನಡೀತಾ ಇರುತ್ತೆ ರಾಜಸ್ಥಾನದಲ್ಲಿ. ಆ ಕಡೆ ಎಲ್ಲ ಸ್ವಲ್ಪ ಜಾಸ್ತಿನೇ ಬಾಲ್ಯ ವಿವಾಹ ಎಲ್ಲ. ಆ ಕಡೆ ಎಲ್ಲ ಜಾಸ್ತಿ ಆದಾಗ ಬಾಲ್ಯ ವಿವಾಹ ಮಾಡ್ಸೋಕ್ಕೆ ಟ್ರೈ ಮಾಡ್ತಾರೆ. ಇವ್ರು ಹೋಗಿ ಅದನ್ನ ತಡೀತಾರೆ, ಆದ್ರೂ ತಡೆಯಕ್ಕಾಗಲ್ಲ. ಮಾರನೇ ದಿನ ಮದ್ವೆ ಆಗುತ್ತೆ. ಮದ್ವೆ ಆದ್ಮೇಲೆ ಪೊಲೀಸ್ ರಿಪೋರ್ಟ್ ಆಗುತ್ತೆ. ಪೊಲೀಸ್ ರಿಪೋರ್ಟ್ ಆದ್ಮೇಲೆ ಪೊಲೀಸ್ನವ್ರು ಬರ್ತಾರೆ. ಅದು ಮರ್ಯಾದೆ ಪ್ರಶ್ನೆ. ಹಳ್ಳಿಲಿ ಒಂದು ಪೊಲೀಸ್ ಬಂದ್ರೆ ಸುಮ್ಮನೆ ಬಿಡ್ತಾರ? ನೀವೆಲ್ಲ ಹಳ್ಳಿಯಲ್ಲಿ ಇದ್ದವ್ರು ಇದ್ದೀರಾ ತಾನೆ? ಈಗ ನಾವು ಟೌನ್ ಅಲ್ಲಿ ನೋಡೋದಷ್ಟು ಇರಲ್ಲ. ಹಳ್ಳಿಲಿ ತುಂಬಾ ಸಂಕುಚಿತ, ಇಷ್ಟೇ ಜನ ಇರ್ತಾರೆ. ತುಂಬಾ ಮರ್ಯಾದೆ ಪ್ರಶ್ನೆ, ತುಂಬಾ ನಾವು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ಅದೇನೋ ಅಂದ್ರೆ ಇಲ್ಲೇನೋ ಪಕ್ಕದಲ್ಲಿ ನಮ್ಮ ಮಕ್ಕಳನ್ನ ಕೊಲೆ ಮಾಡಿದ್ರು ಪರವಾಗಿಲ್ಲ, ಹೊರಗಡೆ ಬಂದ್ಬಿಟ್ಟು ನಾವು ತುಂಬಾ ಸಂಪನ್ನರು ಅಂತ ತೋರಿಸುವಂತ ಮಟ್ಟಕ್ಕೆ ಇದಾರೆ ಜನ. ಯಾಕೆ ಅಂತಂದ್ರೆ ತಿಳುವಳಿಕೆ ಕೊರತೆ. ಅಂತ ಪರಿಸ್ಥಿತಿ ನಿಮ್ಗಳಿಗೆ ಬರಬಾರ್ದು ಅಂತ ಈ ಎಜುಕೇಶನ್. ಈಗ ಬಾವರಿ ದೇವಿ ಅವ್ರು ಏನ್ ಮಾಡಿದ್ರು ಅಂದ್ರೆ ತಡೆದ್ರು. ತದನಂತರ ಆಗ್ಲಿಲ್ಲ. ಮತ್ತೆ ಮಾರನೇ ದಿನ ಪೊಲೀಸ್ನವ್ರು ಬಂದ್ರು. ಅದ್ರ ವಿಚಾರವಾಗಿ ವಿಚಾರಣೆ ಎಲ್ಲ ನಡೀತು. ವಿಚಾರಣೆ ಎಲ್ಲ ನಡೆದ್ರೆ ನಂತರ ಅದಕ್ಕೆ ಸಂಬಂಧಪಟ್ಟ ಜನಗಳಿರ್ತಾರಲ್ಲ, ಇವಳಿಂದ ನಮ್ಮ ಊರಿಗೆ ಪೊಲೀಸ್ನವ್ರು ಬಂದ್ರು, ನಮ್ಮ ಮನೆಗೆ ಪೊಲೀಸ್ನವ್ರು ಬಂದ್ರು ಅನ್ನೋ ಒಂದೇ ಒಂದು ರೀಸನ್ಗೆ ಆಕೆಗೆ ತುಂಬಾ ಟಾರ್ಚರ್ ಕೊಟ್ಟು ಒಂದು 5-6 ಜನ ಸೇರಿ ಗ್ಯಾಂಗ್ ರೇಪ್ ಮಾಡ್ತಾರೆ ಆಕೆಗೆ. ಒಟ್ಟಿಗೆ ಇವಳಿಂದ ನಮಗೆ ಅನ್ಯಾಯ ಆಯಿತು, ನಮ್ಮ ಮಗಳ ಮದುವೆನ ನಿಲ್ಸಿದಾಳೆ. ಚಿಕ್ಕ ಹುಡುಗಿ, ಮೈನರ್ ಅಂದ್ರೆ ಎಷ್ಟಿರುತ್ತೆ, 15-16 ವರ್ಷದ ಮಗುಗೆ ಮದುವೆ ಮಾಡಿದ್ರೆ ಅಲ್ವಾ? ಯಾವಾಗ 1992-93ನಲ್ಲಿ ಆಕೆಗೆ ಗ್ಯಾಂಗ್ ರೇಪ್ ಮಾಡ್ತಾರೆ, ಆಕೆ ಗಂಡನ್ಗೆ ಹೊಡಿತಾರೆ, ಊರ್ ಬಿಟ್ಟು ಕಳಿಸ್ತಾರೆ, ಬಹಿಷ್ಕಾರ ಮಾಡ್ತಾರೆ. ಕಾನೂನು ಇತ್ತಲ್ಲ ಆಗ, ಇತ್ತು, ಇಷ್ಟೊಂದಿರ್ಲಿಲ್ಲ, ಆದ್ರೆ ಕಾನೂನು ಇತ್ತು, ಸಂವಿಧಾನ ಎಲ್ಲ ಇತ್ತು. ಓದ್ತಿರಲ್ಲ ಸಂವಿಧಾನ, ಆರ್ಟ್ಸ್ ಸ್ಟೂಡೆಂಟ್ಸ್ ನಂಬ್ತೀರಾ ತಾನೆ? ಬದುಕೋ ಹಕ್ಕಿದೆ ತಾನೆ ನಮ್ಗೆ, ಕೆಲಸ ಮಾಡೋ ಹಕ್ಕಿದೆ ತಾನೆ?
Yes, ma'am.
ಆದ್ರೂ ಎಲ್ಲಿದೆ ಇಂಪ್ಲಿಮೆಂಟ್ ಆಯ್ತಾ ಅವತ್ತು? ಇಲ್ಲ. ಸೊ ಆದ್ರೆ ಧೃತಿಗೆಡದಲ್ಲೇ ಇರ್ತಕ್ಕಂಥ ಆ ಬಾವ್ಲಿ ದೇವಿ ಕಂಟಿನ್ಯೂಸ್ಲಿ ಹೋರಾಟ ಶುರು ಮಾಡ್ತಾರೆ. ಕಂಟಿನ್ಯೂಸ್ಲಿ ಅಂತಂದ್ರೆ ಎಷ್ಟು ಹೋರಾಟ ಮಾಡ್ತಾರೆ ಅಂತಂದ್ರೆ ತುಂಬಾ ವರ್ಷಗಳ 1997, ಸುಮಾರು ಒಂದು 7-8 ವರ್ಷ ಕೋರ್ಟಲ್ಲಿ ಎಳೆದಾಡ್ತಾರೆ ಅವ್ರಿಗೆ ಇದಾಗಬೇಕು ಅಂತ ಹೇಳಿ. ಆದ್ರೆ ಯಾರೂ ಕೂಡ ಸಪೋರ್ಟ್ ಮಾಡಲ್ಲ. ಕೆಳಗಡೆ ಕೋರ್ಟ್ಗಳಲ್ಲೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಅತ್ಯಾಚಾರನ ಪ್ರೂವ್ ಮಾಡ್ಬೇಕು ಅಂತಂದ್ರೆ, ಈಗ ನೀವು ಈಗ ಇತ್ತೀಚೆಗೆ ಸ್ವಲ್ಪ ಸಿನಿಮಾಗಳು ಹೆಚ್ಚಿಗೆ ಬರ್ತಾ ಇದಾವಲ್ವಾ, ನೀವು ಗಮನಿಸ್ತೀರಾ ಅನ್ಸುತ್ತೆ.
Yes, ma'am.
ಈ ಕೋರ್ಟಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಕ್ರೈಮ್ಗಳಿಗೆ, ರೇಪ್ ಸಂಬಂಧಪಟ್ಟಂಗೆ ಸಿನಿಮಾಗಳನ್ನ ನೀವು ನೋಡಿರ್ತೀರ.
Yes, ma'am.
ಅತ್ಯಾಚಾರ ಆಗಿದ ತಕ್ಷಣ ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು, ಅದ್ರಲ್ಲಿ ಪ್ರೂವ್ ಆದ್ರೆ ಮಾತ್ರ ಆಗುತ್ತೆ. ಹಾಗೆ ಆ ಥರ ಟೆಸ್ಟ್ ಮಾಡಿಸಿದ್ರೆ ಇಂಟೆನ್ಷನಲ್ಲಿ ಆಕೆಗೆ ಈಗ ರೇಪ್ ಇವತ್ತಾಯ್ತಾ, ಒಂದ್ ಐದಾರು ಜನ ಆಕೆ ಮೇಲೆ ಅತ್ಯಾಚಾರ ಮಾಡಿದ್ರೆ ಅದಾಗಿ ಸುಮಾರು ಒಂದ್ 48 ಗಂಟೆ ಅಂದ್ರೆ 3-4 ದಿನ ತಡವಾಗಿ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಸೊ ಏನು ಇರಲ್ಲ, ಅಂದ್ರೆ ಇಲ್ಲಿ ಆಗಿರೋ ಒಂದು ಗುರುತನ್ನ ಅಳಸಾಕ್ದಂಗೆ ಸಿಗುತ್ತಾ ಗುರುತು ಕಾಣಿಸಲ್ಲ. ಸೊ ಆ ರೀತಿ ಆಗಿ ಯಾವುದೇ ಸಾಕ್ಷಿ ಸಿಗದೆ ಕೆಳಗಡೆ ಕೋರ್ಟಲ್ಲೆಲ್ಲ ಅದು ಕೇಸ್ ವಜಾ ಆಗೋಯ್ತು. ಅಂದ್ರೆ ಆಕೆಗೆ ಅಲ್ಲಿ ನ್ಯಾಯ ಸಿಗ್ಲಿಲ್ಲ. ಇನ್ನೊಂದಷ್ಟು ಜನ ಒಂದು ಆರ್ಗನೈಸೇಷನ್ಗಳಿರ್ತವೆ, ಆ ಹೆಣ್ಮಕ್ಳ ಪರವಾಗಿ ಇರ್ತಕ್ಕಂಥ ಆರ್ಗನೈಸೇಷನ್ಗಳು. ಈ ತರ ಕೆಲಸ ಮಾಡೋ ಜಾಗದಲ್ಲಿ ಹೆಣ್ಮಕ್ಳಿಗೆ ಆಕೆನ ಕೆಲಸದಿಂದ ಕೂಡ ತೆಗಿತಾರೆ, ಊರಿಂದ ಕೂಡ ಬಹಿಷ್ಕಾರ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಸೊ ಈ ತರ ಇದ್ದಂಥ ಹೊರಗಡೆ ಇದ್ದಂಥ ಎಷ್ಟೋ ಹೆಣ್ಣು ಮಕ್ಕಳ ಪರವಾಗಿ ಇರ್ತಕ್ಕಂಥ ಒಂದಷ್ಟು ಸಂಘ ಸಂಸ್ಥೆಗಳು ಎಲ್ಲ ಸೇರಿ ಒಂದು ವಿಶಾಖ ಅಂತೇಳಿ ಒಂದು, ಬೇಕಾದ್ರೆ ನೀವು ಬರ್ಕೊಳ್ಳಿ ನಾನು ಹೇಳೋ ಪಾಯಿಂಟ್ಸ್ಗಳನ್ನ, ನಿಮಗೆ ಯೂಸ್ ಆಗುತ್ತೆ, ಆಯ್ತಾ? ಆ ವಿಶಾಖ ಅನ್ನೋ ಅಂತ ಒಂದು ಸಂಸ್ಥೆ, ಮಹಿಳಾ ಆರ್ಗನೈಸೇಷನ್ನು, ಅದ್ರ ಜೊತೆ ಇನ್ನೂ ಒಂದಷ್ಟು ಜನ ಸೇರಿಸಿ ವಿಶಾಖ ವರ್ಸಸ್ ರಾಜಸ್ಥಾನ ಅನ್ನೋ ಒಂದು ಕೇಸ್ ನಡೆಯುತ್ತೆ ಸುಪ್ರೀಂ ಕೋರ್ಟಲ್ಲಿ. ಏನ್ ಮಾಡ್ತಾರೆ ಅಂದ್ರೆ PIL ಹಾಕ್ತಾರೆ. PIL ಅಂದ್ರೆ ಗೊತ್ತಾ? ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಸಾರ್ವಜನಿಕ ಹಿತಾಸಕ್ತಿ ಅಂತ. ಅಂದ್ರೆ ಸಮಾಜಕ್ಕೆ ಏನಾದ್ರೂ ಒಳ್ಳೇದಾಗಬೇಕು, ಏನಾದ್ರು ತೊಂದರೆ ಆಗ್ತಿದೆ ಅಂತ ಅಂದಾಗ ಎಷ್ಟೋ ಜನಗಳು ಸೇರಿ PIL ಅಂತ ಹೇಳಿ ಹಾಕ್ತಾರೆ, ಸುಪ್ರೀಂ ಕೋರ್ಟ್ನಲ್ಲಿ ಹಾಕ್ತಾರೆ. ಇದು ಅಲ್ಲಿ ಕೇಸ್ ನಡೆಯುತ್ತೆ. ಅಲ್ಲಿ ಈ ವಿಶಾಖಕ್ಕೆ ಸಂಬಂಧಪಟ್ಟಂಗೆ ಒಂದು ಗೈಡ್ಲೈನ್ಸ್ ಅನ್ನ ಕೊಡ್ತಾರೆ. ಅಂದ್ರೆ ಆಕೆಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದಾರೆ, ಆಕೆ ಅನುಭವಿಸಿರ್ತಕ್ಕಂಥ ನೋವಿದೆಯಲ್ಲ, ಅದು ಯಾರಿಗೆ ಕೂಡ ಹೇಳ್ತಿರೋದಾಗುತ್ತಾ? ಖಂಡಿತ ನಾವು ಯಾರಾದ್ರೂ ನೀವು ಗಮನಿಸಿರ್ತೀರಾ, ಯಾರಾದ್ರೂ ಒಬ್ಬ ವ್ಯಕ್ತಿ, ಒಬ್ಬ ಗಂಡಸು ಸುಮ್ಮನೆ ನೋಡಿದ್ರೇನೆ ಮುಜುಗರ ಆಗುತ್ತೆ. ಅದರಲ್ಲೂ ನಿಮ್ಗೆ ಇನ್ನೂ ಬಸ್ಗಳಲ್ಲಿ ಓಡಾಡೋರು, ರಸ್ತೆಯಲ್ಲಿ ಓಡಾಡೋರು, ಸುಮ್ಮನೆ ಅವ್ರು ಯಾರು ಹಿಂಗ್ ನೋಡಿದ್ರೆ ಸಾಕು, ಅವ್ನ ನೋಟ ನನಗೆ ಚುಚ್ತಾ ಇದೆ ಅನ್ನೋ ಥರ ನೀವು ಕನಿಷ್ಠ ನಿಮ್ಮ ಮೈ ಮೇಲೆ ಬಟ್ಟೆ ಸರಿ ಮಾಡ್ಕೊಳ್ಳೋದು ಏನೋ ಒಂದು ಮಾಡ್ಕೊಂಡು ಹೋಗ್ತೀರಲ್ವಾ, ಯಾಕೋ ನೋಡ್ತಾವನಲ್ಲ ನಾನು ನಿಂಗೆ ಅನ್ಕೊಂಡು ಎಷ್ಟು ಎಲ್ಲ ಅನ್ಭವಿಸಿರ್ತೀರ.
Yes, ma'am.
ಬಸ್ಸಲ್ಲಿ ಹತ್ಬೇಕಾದ್ರೆ ನಿಂಗೆ ಅನ್ಕೊಂಡು ಹೋಗೋದು, ಎಲ್ಲ ಪ್ರೈವೇಟ್ ಪಾರ್ಟ್ಸ್ ಹತ್ರ ಬೇಕು ಅಂತ ಸುಮ್ಮನೆ ಹಿಂಗೆ ಟಚ್ ಮಾಡಿ ಹೋಗೋದು, ಈ ರೀತಿ ಎಲ್ಲ ಮಾಡ್ತಾರೆ. ವೇಲ್ ಎಳೆಯೋದು, ಕೂತಿರೋ ಜಾಗದಲ್ಲಿ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಇವೆಲ್ಲ ಮಾಡ್ತಾರೆ. ಆದ್ರೆ ಇದಕ್ಕೆಲ್ಲ ಏನಿದೆ ಕಾನೂನು? ಈಗ ನಿಮ್ಮ ಆಂತರಿಕ ಕಮಿಟಿ ಬಂದಿದೆ, ಪೋಸ್ಟ್ ಬಂದಿದೆ, ಡೊಮೆಸ್ಟಿಕ್ ವೈಲೆನ್ಸ್ ಬಂದಿದೆ. ಡೊಮೆಸ್ಟಿಕ್ ವೈಲೆನ್ಸ್ ಬಂದಿದೆ 2005ರಲ್ಲಿ, ಪೋಕ್ಸೋ ಬಂದಿದೆ 2012ರಲ್ಲಿ, ಈ ವರ್ಕಿಂಗ್ ಪ್ಲೇಸಲ್ಲಿ ಪೋಸ್ಟ್ ಬಂದಿದ್ದು 2013ರಲ್ಲಿ.
2013.
ಈ ರೀತಿ ಪ್ರತಿಯೊಂದು ಆ್ಯಕ್ಟ್ಗಳು ಈಗೀಗ ರೀಸೆಂಟಾಗಿ ಒಂದು 10-15 ವರ್ಷ ಆಗ್ತಾ ಇದಾವೆ ಅಷ್ಟೇ, ಭಾಳ ಹಿಂದೆ ಏನಿಲ್ಲ. ಯಾಕೆ ನಾವು ಸ್ವತಂತ್ರ ಬಂದಿದೆ ತಾನೇ. ನಾವು ಈಗ ನಿಮ್ಮ ಕಾಲೇಜು ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಇದೆಯಾ? ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಕಾಂಪೌಂಡ್ ಇರಲಿಲ್ಲ, ಕಾಂಪೌಂಡ್ ಆಗಿದೆ, ಸೊ ಸೇಫ್ಟಿ. ಆದರೆ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಯಿತು? ಮತ್ತೆ ಹೋಗ್ತಾ ಹೋಗ್ತಾ ಇದು ಸ್ವಲ್ಪ ಕಡಿಮೆ ಆಗಬೇಕು ತಾನೆ. ಆದರೆ ಜಾಸ್ತಿ ಆಗಿ ನಮ್ಗೆ ಇನ್ನೂ ಕಾನೂನು ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಏನು ನಾವೆಲ್ಲ ಎಷ್ಟು ಹೊರಗಡೆ ತುಂಬ ಎಷ್ಟು ಅನ್ಸೇಫ್ ಆಗಿದ್ದೀವಿ ಅಲ್ಲ, ಖಂಡಿತ ಅನ್ಸೇಫ್ ಆಗಿದ್ದೀವಿ. ಈಗ ನಿಮಗೆ ಎಲ್ಲ ಡಿಗ್ರಿ ಓದ್ತಿದ್ದೀರಲ್ಲ, ನಿಮಗೆ MA subject ಕೊಟ್ಟರೆ ಬರೀತೀರಾ ನೀವು?
No.
MA ಬರೆಯೋಕ್ಕಾಗುತ್ತಾ? ಇಲ್ಲ. ಬೇರೆ ಸಬ್ಜೆಕ್ಟ್ ಕೊಟ್ಟರೆ ಬರೀತೀರಾ?